ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರುವ ಮಾಹಿತಿ ಆದರೆ ಬಂದುಬಿಟ್ಟು ಫ್ರೆಂಡ್ಸ್, ನಿಮಗೆ ಪ್ರತಿಯೊಬ್ಬರು ಕೂಡ ಗೊತ್ತಿದೆ, ಮೋದಿಯವರ ಪ್ರತಿ ತಿಂಗಳ ಒಂದು pm kisan yojana ಹಣ ಏನಿದೆ ಅದು ಪ್ರತಿ ತಿಂಗಳು ಸಹ ನಿಮಗೆ ಅಮೌಂಟ್ಗೆ ಕ್ರೆಡಿಟ್ ಆಗ್ತಾ ಬರ್ತಾ ಹೋಗುತ್ತೆ ಅಕೌಂಟ್ಗೆ, ಓಕೆನಾ? ಹಲೋ ಗೈಸ್, ಆದರೆ ಈ ದಿನ ಇವತ್ತು ಇವತ್ತು ಏನಿದೆ ಹದಿನೆಂಟನೇ ತಾರೀಕು ಮತ್ತು ಹತ್ತೊಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು ಯಾರಿಗೆಲ್ಲ ಕ್ರೆಡಿಟ್ ಆಗಿಲ್ಲ, ಇವತ್ತು ಇವ ಹತ್ತೊಂಬತ್ತನೇ ತಾರೀಕು ಏನಿದೆ ನೋಡಿ ಅವರಿಗೆ ಕ್ರೆಡಿಟ್ ಆಗ್ತಾ ಬರ್ತಾ ಹೋಗುತ್ತೆ, ಓಕೆನಾ ಗೈಸ್? ಯಾರೆಲ್ಲ ಇನ್ನೂ ಕ್ರೆಡಿಟ್ ಆಗಿಲ್ಲ ಅವರು ವೆಯ್ಟ್ ಮಾಡಿ ಅಮೌಂಟ್ನ ಪಡಿಬೋದು, ಓಕೆನಾ? ಕೆಲವೊಂದು ಟೈಮ್ ಸರ್ವರ್ ಇಶ್ಯೂ ಇರುತ್ತೆ, ಅಥವಾ ನಿಮಗೆ ಒಂದೇ ಸಲ ಬ್ಯಾಂಕಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕಾಗೋದಿಲ್ಲ, ಆ ಕಾರಣದಿಂದಾಗಿ ನಿಮಗೆ ಅಮೌಂಟ್ ಅನ್ನೋದು ಸರಿಯಾಗಿ ಬಂದಿರೋದಿಲ್ಲ. ಇವತ್ತು ಒಂದು ಅಥವಾ ಎರಡು ದಿನಗಳ ಕಾಲಾವಕಾಶದಲ್ಲಿ ನಿಮಗೆ ಅಮೌಂಟ್ ಅನ್ನೋದು ಆದರೆ ಕ್ರೆಡಿಟ್ ಆಗ್ತಾ ಬರುತ್ತೆ, ಓಕೆನಾ ಗೈಸ್? ಪ್ರತಿಯೊಬ್ಬರು ಕೂಡ ಈ ಒಂದು ಹಣ ಬರುತ್ತೆ, ಬಂದೇ ಬರುತ್ತೆ, ಓಕೆನಾ ಗೈಸ್? ಇದೊಂದು ಒಂದು ಅಪ್ಡೇಟ್ ಆದರೆ ಆಗುತ್ತೆ. ಮತ್ತು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ ಫ್ರೆಂಡ್ಸ್, ಮೋದಿ ಇದು ಕಾಂಗ್ರೆಸ್ ಅಥವಾ ಸಾರಿ ಬಿ ಜೆ ಪಿ ಸರ್ಕಾರ ಏನು ಬಂದಿದೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಜಯಶಾಲಿಯಾಗಿ, ಅದರಿಂದಾಗಿ ಬರಪೀಡಿತ ಪರಿಹಾರ ಅಂತ ಒಂದು ಹೊಸ ಒಂದು ಇದೇನು ಯೋಜನೆಯನ್ನು ಜಾರಿಗೆ ತಂದು ಪ್ರತಿಯೊಬ್ಬರ ಅಕೌಂಟ್ಗೂ ಕೂಡ ಒಂದು ಮೂರು ಮೂರರಿಂದ ನಾಲ್ಕೈದು ಸಾವಿರ ರೂಪಾಯಿ ದುಡ್ಡನ್ನ ಹಾಕ್ತಾ ಇದ್ದಾರೆ. ಅದರಿಂದಾಗಿ ಈ ಒಂದು ಅಪ್ಡೇಟ್ ತುಂಬಾ ಯೂಸ್ಫುಲ್ ಆದರೆ ಆಗ್ತಾ ಆಗ್ತಾ ಹೋಗುತ್ತೆ. ನೀವು ಪ್ರತಿಯೊಬ್ಬರು ಕೂಡ ನೀವೇನಾದರೂ ಈ ಮಾಹಿತಿನ ಫಸ್ಟ್ ಟೈಮ್ ತಿಳ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಇದು ನಿಮಗೆ ಗೊತ್ತಾಗುತ್ತೆ ಫ್ಯೂಚರಲ್ಲಿ, ಓಕೆನಾ? ನಿಮಗೂ ಕೂಡ ಅಮೌಂಟು ಕ್ರೆಡಿಟ್ ಆಗೋ ಟೈಮಲ್ಲಿ ನಾನು ವೀಡಿಯೋ ಮಾಡಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಆವಾಗ ನೀವು ಆರ್ ಎಸ್ ನನ್ನ ಚಾನಲ್ನ ಹುಡ್ಕೋದಕ್ಕೆ ಅವಶ್ಯಕತೆ ಇರೋದಿಲ್ಲ. ಸಬ್ಸ್ಕ್ರೈಬ್ ಆಗಿರಿ, ಟಕ್ಕಂತ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ ಆ ಕಾರಣದಿಂದಾಗಿ, ಓಕೆನಾ ಗೈಸ್? ಇವತ್ತಿನ ಮಾಹಿತಿ ಬಂದುಬಿಟ್ಟು ಹದಿನೆಂಟು ಹತ್ತೊಂಬತ್ತನೇ ತಾರೀಕು ಏನಿದೆ pm kisan yojana ಎರಡು ಸಾವಿರ ರೂಪಾಯಿ ಏನು ಬರುತ್ತೆ ಮೋದಿ ದುಡ್ಡು, ಅದು ನಿಮಗೆ ಕ್ರೆಡಿಟ್ ಆದರೆ ಆಗಿರುತ್ತೆ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಮಗೂ ಕೂಡ ನಮ್ಮ ಮನೇಲಿ ಬಂದಿದೆ, ನೋಡ್ತಾ ಇರ್ಬೋದು. ನಮಗೆ ಎರಡು ಸಾವಿರ ಆದರೆ ಕ್ರೆಡಿಟ್ ಸಹ ಆಗಿರುವಂಥದ್ದು. ಅದರಿಂದಾಗಿ ನಿಮಗೂ ಕೂಡ ಕ್ರೆಡಿಟ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ದೇ ಹೋಗಿ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಯಾರಿಗೆಲ್ಲ ಹಣ ಬಂದಿದೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ ಮಾಡಿ ತಿಳಿಸಿ. ಹಾಗೆ ಹೋಗಬೇಡಿ, ವೀಡಿಯೋನ ಸುಮಾರು ಜನ ನೋಡ್ತೀರಾ, ನಾನ್ನೂರು ಜನ ಐನೂರು ಜನ ನೋಡ್ತಾ ಹೋಗ್ತೀರಾ, ಬಟ್ ಯಾರು ಕಮೆಂಟ್ ಸಹ ಮಾಡಲ್ಲ. ಕಮೆಂಟ್ ಮಾಡಿ, ಓಕೆನಾ guys? Love you all, take care, bye.